ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ ಅಂತಂದ್ರೆ ಮೂರುವರೆ ಕೋಟಿ ಮಹಿಳೆಯರಿದ್ದಾರೆ. ಮೂರುವರೆ ಕೋಟಿ ಮಹಿಳೆಯರಿದ್ದಾರೆ. ಆಮೇಲೆ ಆ ಮೂರುವರೆ ಕೋಟಿ ಮಹಿಳೆಯರಿಗೂ ಕೂಡ ಶಕ್ತಿ ಯೋಜನೆಯಲ್ಲಿ ಫ್ರೀಯಾಗಿ ಬಸ್, ನೀವೆಲ್ಲ ಬಸ್ಸಲ್ಲಿ ಬರ್ತಾ ಇದ್ದೀರಾ? ಹಾ, ಎಲ್ಲ ಕಾರ್ ಇಟ್ಕೊಂಡಿರೋರು ಇದ್ದೀರಾ? ಮೋಟ್ರ್ ಬೈಕ್ ಇಟ್ಕೊಂಡಿರೋರು ಇದ್ದೀರಾ? ಎಲ್ಲ ನೀವು ಹೆಣ್ಣ ಮೆಟ್ರೋ ಬರೋರ? ಎಲ್ಲ ಹೆಣ್ಮಕ್ಳು. ಪ್ರವಾಸಕ್ಕೆ ಹೋದ್ರೆ ಏನ್ ಮಾಡ್ತೀರಿ? ನಿಮ್ಮ ತಾಯಿ ಮನೆಗೆ ಹೋಗ್ಬೇಕಾದ್ರೆ, ನಿಮ್ಮ ಸ್ನೇಹಿತರ ಮನೆಗೆ ಹೋಗ್ಬೇಕಾದ್ರೆ, ನಿಮ್ಮ ಬಂಧು ಬಳಗದವ್ರ ಮನೆಗೆ ಹೋಗ್ಬೇಕು. ಅದರಿಂದ ನಿಮಗೆ ಶಕ್ತಿ ಬರಲಿ, ಅದರಿಂದ ನಿಮಗೆ ಉಳಿತಾಯ ಬರಲಿ. ಇದು ಸೋಷಿಯಲ್ ಕ್ಯಾಪಿಟಲ್ ಅಂತ ಕರಿತೀವಿ ನಾವು, ಸೋಷಿಯಲ್ ಕ್ಯಾಪಿಟಲ್ ಅಂತ ಕರಿತೀವಿ. ಅದು ನಿಮ್ಮಲ್ಲಿ ಈ ಉಳಿತಾಯ ಆಗ್ತದಲ್ಲ, ಟ್ರಾವೆಲ್ನಲ್ಲಿ ಉಳಿತಾಯ ಆಗ್ತದಲ್ಲ, ಅದನ್ನ ಬೇರೆ ಕಡೆ ಉಪಯೋಗಿಸಿ ಅಂತಕ್ಕಂಥದ್ದು ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ, ಬಟ್ಟೆ ತಗೊಳ್ಲಿಕ್ಕೆ, ಇನ್ನೇನಾದ್ರು ಕಾರ್ಯಕ್ರಮ ಮಾಡಲಿಕ್ಕೆ ಮಾಡಬೇಕು. ಆಮೇಲೆ ಗೃಹಲಕ್ಷ್ಮಿ ಕಾರ್ಯಕ್ರಮ ಇದೆಯಲ್ಲ, ನಿಮ್ಗೆ ಯಾರಿಗೂ ಸಿಗಲ್ವಾ? ಸಂಬಳ ನೀವೆಲ್ಲ ಸಂಬಳ ತಗೊಳ್ಳೋರು, ಯಾರ ಸಂಬಳ ಇದೆ, ಅದರಿಂದ ಸಿಗೋದಿಲ್ಲ. ಗೃಹ ಜ್ಯೋತಿ ಸಿಗುತ್ತಲ್ಲ? ಏ ಗೃಹ ಜ್ಯೋತಿ ಉತ್ತಮ. ಇನ್ನೂರು ಇನ್ನೂರು ಯೂನಿಟ್ಗಿಂತ ಜಾಸ್ತಿ ಬಳಸೋದೇ ಇಲ್ಲ ನೀವು, ಜಾಸ್ತಿ ಬಳಸ್ತೀರಾ? ಸೊ ಅದರಿಂದ ಅದರ ಉಪಯೋಗ ಆಗುತ್ತೆ. ಅನ್ನಭಾಗ್ಯ ಕಾರ್ಯಕ್ರಮ ನಿಮ್ಗಿಲ್ಲ, ವೆರಿ ಗುಡ್. ಎಲ್ರಿಗೂ ಕೊಡಕ್ಕಾಗಲ್ಲ, ಬಡವರು ಮಾತ್ರ ಕೊಡೋದು. ನೀವೆಲ್ಲ ಆರ್ಥಿಕವಾಗಿ ಸಬಲರಾಗಿರೋರು ಅಂತ ಸರ್ಕಾರ ಭಾವಿಸ್ಕೊಂಡಿದೆ. ಅದರಿಂದ ಯಾವುದು ಸಂಬಳ ಮಾಡಿದೀವಲ್ಲಮ್ಮ, ಸೆವೆನ್ ಪೇ ಕಮಿಷನ್ ಎಲ್ಲ ಕೊಟ್ಟಿದ್ದೀವಲ್ಲ ನಿಮಗೆ. ಸೆಮ್ ಸೆವೆಂತ್ ಪೇ ಕಮಿಷನ್ ಅನ್ನ ಜಾರಿ ಮಾಡಿ ಎಲ್ರಿಗೂ ಸಂಬಳ ಜಾಸ್ತಿ ಮಾಡಿಕೊಟ್ಟಿದ್ದೀವಿ. ಆರನೇ ವೇತನ ಆಯೋಗನು ಅದರ ವರದಿನೂ ಕೂಡ ಜಾರಿ ಮಾಡಿದವನು ನಾನೇ. ಏಳನೇ ವೇತನ ಆಯೋಗದ ವರದಿಯನ್ನು ಜಾರಿ ಮಾಡಿದವರು ನಮ್ಮ ಸರ್ಕಾರನೇ. ಹೆಚ್ಚಿಗೆ ಹೆಚ್ಚಿಗೆ ಸಂಬಳ ಬರ್ತದಲ್ಲ, ಎಷ್ಟು ಬರ್ತದೆ? ಆಮೇಲೆ ನೀವೆಲ್ಲ ಬಹುಶಃ ಏಯ್ಟಿ ಪರ್ಸೆಂಟ್ ಏನೋ ಮಾಡ್ತಿರ್ತಾರೆ. ನೀವೆಲ್ಲ ಸರ್ಕಾರಿ ನೌಕರರು, ಉದ್ಯೋಗದಲ್ಲಿರೋರನ್ನೇ ಮದುವೆ ಆಗಿರ್ತೀರಿ ಅಲ್ವಾ? ಏಯ್ಟಿ ಪರ್ಸೆಂಟ್ ಅಂತ ಹೇಳಿರೋದು, ಏಯ್ಟಿ ಪರ್ಸೆಂಟ್. ಸೊ ಅದರಿಂದ ನೀವೆಲ್ಲರೂ ಕೂಡ ಆರ್ಥಿಕವಾಗಿ ಸಬಲರಾಗಿದ್ದೀರಿ, ಸಾಮಾಜಿಕವಾಗಿಯೂ ಕೂಡ ಸಬಲರಾಗಿ. ಅದಕ್ಕೆ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ ಅಂತಂದ್ರೆ, ಸ್ವಾತಂತ್ರ್ಯ ಬಂದದು ಯಶಸ್ವಿ ಆಗ್ಬೇಕಾದ್ರೆ ಎಲ್ಲ ಜನರು ಕೂಡ, ವಿಶೇಷವಾಗಿ ಮಹಿಳೆಯರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕು. ಆಗ ಮಾತ್ರ ಅಸಮಾನತೆಯನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ, ಎಲ್ಲರೂ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನೀವು ಯಾರು? ಹಾ, ಇಲ್ಲ, ನಾನು ಹಿಂಗೆ ಮಾತಾಡ್ತಾ ಹೋದ್ರೆ ಜಾಸ್ತಿ ಆಗುತ್ತೆ. ಇವತ್ತು ಆ, ನಾವು ಕ್ಯಾಬಿನೆಟ್ ಮೀಟಿಂಗ್ ಇಟ್ಕೊಂಡಿದ್ದೀವಿ ಇವತ್ತು. ಎವರಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಇಟ್ಕೊಂಡಿರ್ತೀವಿ. ಹನ್ನೆರಡು ಗಂಟೆಗೆ ಶುರು ಮಾಡಬೇಕಾಗಿತ್ತು, ಈಗಾಗಲೇ ಒಂದು ಕಾಲ ಆಗಿದೆ. ಅದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ನಿಮ್ಮೆಲ್ಲರಿಗೂ ಕೂಡ ಶುಭ ಆಗಲಿ. ಬಟ್ ಸರ್ಕಾರದಲ್ಲಿ ದಕ್ಷತೆ ಹೆಚ್ಚಾಗಲಿ. ಹಾ ಸರ್ಕಾರದ ಕೆಲಸಗಳಲ್ಲಿ ನಿಮ್ಮ ದಕ್ಷತೆ ಹೆಚ್ಚಾಗಲಿ, ನಿಮ್ಮ ಆರೋಗ್ಯ ವೃದ್ಧಿಯಾಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.